ನಮಸ್ತೆ ಎಲ್ಲರಿಗೆ. ನಮ್ಮ ತಿಮರೋಡಿ ಅವರು ಸತ್ಯದ ಹೋರಾಟದವರು ಮಾತಾಡಿದ ವಿಷಯಗಳು ಈಗ ಕೆಲವು ನಾವು ಕೇಳಿದ್ದೇವೆ, ಕೆಲವು ವಿಷಯಗಳನ್ನು ನ್ಯೂಸಲ್ಲಿ ನೋಡಿದ್ದೇವೆ. ಕೆಲವರಿಗೆ ಏನೇನೆಲ್ಲ ಆಯ್ತಂತೇಳಿ ಅವರು ಮಾತಾಡಿದ ಮಾತು ಏನಾಯಿತು ಅಂತ ವಿಷಯಗಳನ್ನು ಇದರಲ್ಲಿ ಮನಸ್ಸಿನ ವಿಚಾರದಲ್ಲಿ ನಾವು ಮಾತಾಡೋದಂದರೆ ನೋಡಿ, ಮೊನ್ನೆ ಇದೇ ನಮ್ಮ ದರ್ಶನ್ ಅವ್ರದ್ದು ಒಂದೆರಡು ತಿಂಗಳ ಮುಂದೆನೂ ಒಂದು ಅಷ್ಟೇ ಒಂದು ಮಿಡ್ಲಲ್ಲಿ ಅವರು ಬಂದು ಧರ್ಮಸ್ಥಳಕ್ಕೆ ಹೋಗಿದ್ದರು. ಧರ್ಮಸ್ಥಳಕ್ಕೆ ಆ ಧರ್ಮಸ್ಥಳಕ್ಕೆ ಹೋಗುವಾಗ ಧರ್ಮಸ್ಥಳ ಬಂದಿದ್ದಾರೆ ಅವರು, ಸರಿ, ದರ್ಶನ್ ಅವರು ಬಂದಿದ್ದರು, ಓಕೆ. ಧರ್ಮಸ್ಥಳಕ್ಕೆ ದರ್ಶನ ಮಾಡಲಿಕ್ಕೆ ಮಂಜುನಾಥ ದೇವರ ದರ್ಶನ ಮಾಡಲಿಕ್ಕೆ ಬಂದರು. ಅಲ್ಲಿಂದ ಅವರು ಮಾತು ಹೇಳಿದರು ದರ್ಶನ್ ಅವರು, ಏನಂದರೆ ನಾವು ಚಿಕ್ಕ ಇರುವಾಗ ತುಂಬ ಕಷ್ಟದಲ್ಲಿದ್ದವರು, ಮತ್ತು ನಮ್ಮ ತಾಯಿಯವರು ನಮ್ಮ ತಾಯಿಯವರು ಧರ್ಮಸ್ಥಳಕ್ಕೆ ನಮ್ಮನ್ನು ಚಿಕ್ಕ ಇರುವಾಗ ಕರ್ಕೊಂಡೆಲ್ಲ ಬರ್ತಾಯಿದ್ರು. ಓಕೆ, ಎಲ್ಲರನ್ನು ಅಷ್ಟೇ, ಚಿಕ್ಕ ಇರುವ ಎಲ್ಲರೂ ಧರ್ಮಸ್ಥಳ ಕರ್ಕೊಂಡು ಹೋಗ್ತಾರೆ, ದೇವರ ದರ್ಶನವನ್ನು ಮಾಡಿಸ್ತಾರೆ, ಅವರ ಕಷ್ಟಗಳನ್ನು ಪರಿಹಾರ ಮಾಡಲಿಕ್ಕೆ ದೇವರ ಹತ್ರ ಬೇಡ್ಕೊಳ್ತಾರೆ. ಸರಿ, ಎಲ್ಲರೂ ಆ ಆ ಉದ್ದೇಶಕ್ಕೆ ಹೋಗುದು ಅಲ್ಲಿ. ಯಾಕೆಂದರೆ ಒಂದು ಧರ್ಮ ಇದೆ, ಧರ್ಮ ಸಿಗುತ್ತದೆ ಎಂದು ನಾವು ಧರ್ಮ ಭಕ್ತಿನಿಂದ ಕೇಳಿದರೆ ಒಂದು ಧರ್ಮವನ್ನು ಯಾವತ್ತೂ ಅಲ್ಲಿ ಜಯ ಆಗ್ತದೆ ಅಂತ ಹೇಳಿ ಆ ಮಾತು ಅಷ್ಟು ಮಾತು ದರ್ಶನ್ ಅವರು ಮಾತಾಡುವಾಗ ಒಂದು ಮಾತಾಡಬೇಕಂತ ನಾನು ಆವಾಗ ನಾನು ವಾಯ್ಸ್ ರೆಕಾರ್ಡ್ ಹಾಕಿ ಹಾಕಿದ್ದೇನೆ. ದರ್ಶನ್ ಅವರೇ, ನಿಮಗೆ ವಿಷಯ ಗೊತ್ತುಂಟಿಲ್ಲ ಅಂತ ಗೊತ್ತಿಲ್ಲ, ಈ ವಿಷಯ ಗೊತ್ತುಂಟಿಲ್ಲ ಅಂತ ಗೊತ್ತಿಲ್ಲ, ಆದರೆ ಅದೇ ಧರ್ಮಸ್ಥಳದಲ್ಲಿ ಹನ್ನೆರಡು ವರ್ಷದಿಂದ ನ್ಯಾಯ ಕೇಳ್ತಾ ಇದ್ದಾರೆ ಒಂದು ಹೆಣ್ಣು ಮಗಳಿಗೆ. ಯಾಕೆಂದರೆ ಬೇರೆ ಕಡೆ ನಾವು ಅಷ್ಟು ಇದು ಮಾಡ್ತಾ ಇರಲಿಲ್ಲ. ಯಾಕೆಂದರೆ ಒಂದು ಧರ್ಮಸ್ಥಳ ಕ್ಷೇತ್ರ ಒಂದು ಎಲ್ಲರಿಗೂ ಬೇಕಾದಂಥ ಆ ಕ್ಷೇತ್ರದಲ್ಲಿ ನಾವು ಕೂಡ ನಾಳೆ ಹೋಗಿ ಅಲ್ಲಿಯೇ ಏನಾದರೆ ನಮ್ಮ ಮನೆಯವರಿಗೆ ಕಷ್ಟ ಬಂದರೆ ಅಲ್ಲ ಏನಾರು ಸಮ ತೊಂದರೆ ಬಂದರೆ ಆ ಧರ್ಮಸ್ಥಳಕ್ಕೆ ಹೋಗಿ ಬೇಡಿಕೊಳ್ಬೇಕಾಗ್ತದೆ ನಾವು ಕೂಡ, ಆ ದಕ್ಷಿಣ ಕನ್ನಡ ಜನಗಳೆಲ್ಲರೂ. ಯಾಕೆಂದರೆ ನಮಗೆ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ ಧರ್ಮಸ್ಥಳ. ಯಾಕಂದರೆ ಇಲ್ಲಿ ಶಾರಮುನಿ ದೈವಗಳ ಜಾತ್ರೆ ನೇಮ ಎಲ್ಲ ನಡೆಯುವಾಗ ದೈವಗಳು ಅಲ್ಲಿಯೇ ತೋರಿಸಿಕೊಡ್ತಾರೆ ಲಾಸ್ಟಿಗೆ, ಒಮ್ಮೆ ಕ್ಷೇತ್ರಕ್ಕೆ ಹೋಗಿ ಬನ್ನಿ, ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ಕೊಂಡು ಬನ್ನಿ ಅಂತ ಹೇಳಿ. ಆಗ ನಾವು ಅಲ್ಲಿ ಹೋಗುವಾಗ ನಾವು ಧರ್ಮಸ್ಥಳದಲ್ಲಿ ಏನು ಅನ್ನಬೇಕು ನಾವು? ಈ ಉದ್ದೇಶಕ್ಕೆ ನಾನು ನಿಮಗೂ ಕೂಡ ಒಂದು ವಾಯ್ಸ್ ರೆಕಾರ್ಡ್ ಹಾಕಿದ್ದೆ. ನೋಡಿ, ಧರ್ಮಸ್ಥಳಕ್ಕೆ ನೀವು ಬಂದ್ರಿ, ಓಕೆ, ನೀವೊಂದು ದೊಡ್ಡ ಒಂದು ಪಿಕ್ಚರ್ನ ಹೀರೋ, ಎಲ್ಲರಿಗೆ ಬೇಕಾದಂಥವ್ರು ನೀವು, ಬರೇ ಉತ್ತರ ಕನ್ನಡದವರಿಗೆಲ್ಲ, ದಕ್ಷಿಣ ಕನ್ನಡದಲ್ಲಿ ನೀವು ಅಂದರೆ ಇಲ್ಲಿ ಅವರು ತುಂಬ ನಿಮ್ಮನ್ನು ಖುಷಿ ಪಡಿಸ್ತಾರೆ. ಯಾಕೆಂದರೆ ನೀವು ಒಂದು ಒಳ್ಳೆ ಹೀರೋ ಅಂತ ಹೇಳಿ ಕನ್ನಡ ಪಿಕ್ಚರ್ನಲ್ಲಿ. ಒಂದಿಗೆ ನೀವು ಗೊತ್ತುಂಟ ಗೊತ್ತಿಲ್ಲದನ್ನು ಗೊತ್ತಿಲ್ಲ, ಆದರೆ ನೀವು ಧರ್ಮಸ್ಥಳ ಕ್ಷೇತ್ರಕ್ಕೆ ಬಂದು ಹೋದ್ರಿ, ಅಷ್ಟು ಜನಗಳು ರಾಶಿ ಬಿದ್ದರು. ಆಗ ನೀವು ನಿಮ್ಮ ಕಷ್ಟಗಳ ಮೇಲೆ ಮಾತನ್ನು ನಿಮ್ಮ ಮನಸ್ಸಿನ ವಿಚಾರದಲ್ಲಿ ಮಾತಾಡಿದ್ರಿ. ಆದರೆ ಒಂದು ಸೌಜನ್ಯನ ವಿಷಯದಲ್ಲಿ ನೀವು ಒಂದು ಮಾಡಿ ಏನು ನೀವು ನ್ಯಾಯ ತೆಗೆದುಕೊಡಿಸೋದು ಬೇಡ, ಆದರೆ ಒಂದು ಮಾತಾಡ್ಬೋದಿತ್ತು ನಿಮಗೆ, ಸೌಜನ್ಯ ಒಂದು ದಕ್ಷಿಣ ಕನ್ನಡದಲ್ಲಿ ಇಂಥ ಕ್ಷೇತ್ರದ ಊರಿನಲ್ಲಿ ಒಂದು ಹೆಣ್ಣು ಮಗಳಿಗೆ ಈ ಥರ ಆಗಿದೆ, ಆದರೆ ಯಾರಾಗಲಿ ಆ ಕಳ್ಳರು ಆದಷ್ಟು ಬೇಗ ಸಿಗಬೇಕು ಅಂತ ಹೇಳಿ ನಾನು ಕೂಡ ದಕ್ಷಿಣ ಕನ್ನಡ ಜನಗಳ ಪರವಾಗಿ ನಾನು ಮಾತಾಡ್ತೇನೆ ಅಂತ ಹೇಳಿ ನೀವು ನಾ ದಿವಸದ ಪ್ರಾರ್ಥನೆ ಮಾಡಿದ್ರೆ ಇವತ್ತು ನೋಡಿ ನಾವು ಇದು ಮಾತಾಡೋದಲ್ಲ, ತಿಮರೋಡಿ ಅವ್ರಿಗೆ ಅವರು ಕೂಡ ಮಾತಾಡೋದಲ್ಲ, ಅವ್ರ ಹತ್ರ ಮಂಜುನಾಥ ದೇವರು ಮತ್ತು ಆ ಅಣ್ಣಪ್ಪ ದೇವರ ಅವರ ಅವರ ಮನಸ್ಸಿಗೆ ಜ್ಞಾನಶಕ್ತಿಯನ್ನು ಕೊಟ್ಟು ಮಾತಾಡಿಸ್ತಾರೆ. ಯಾಕೆಂದರೆ ಅವರು ಹೇಳಿದ ಮಾತೆಲ್ಲ ನಿಜ ಆಗ್ತಾ ಬರ್ತಾ ಉಂಟು. ಅಯೋಧ್ಯೆಯಲ್ಲಿ ಏನಾಯಿತು ಆ ಮಾತನ್ನು ಕೂಡ ಹೇಳಿದ್ದಾರೆ ಅವರು. ಯಾರು ಧರ್ಮಸ್ಥಳಕ್ಕೆ ಹೋಗಿ ಅವರವರ ಕಷ್ಟವನ್ನು ಬೇಡ್ಕೊಂಡು ಅವರವರು ಸುಮ್ಮನೆ ಬಂದರೆ ಓಕೆ, ಆದರೆ ಸೌಜನ್ಯನ ಬಗ್ಗೆ ಒಂದು ಗೊತ್ತಿದ್ದು ಮತ್ತು ಧರ್ಮಸ್ಥಳ ಹೋದರೆ ಆ ಸೌಜನ್ಯನ ವಿಷಯದಲ್ಲಿ ಯಾರೂ ಮಾತಾಡೋದಿಲ್ಲ, ಸೌಜನ್ಯನ ಯಾ ವಿಷಯದಲ್ಲಿ ಯಾರು ಸಪೋರ್ಟ್ ಮಾಡೋದಿಲ್ಲ, ಅವರಿಗೆ ಮಾತ್ರ ಉಳಿದ ಏನೋ ತೊಂದರೆ ಬರ್ಬೋದು ಮುಂದೆಗೆ ಅಂತ ಹೇಳಿ ಇದೇ ಮಾತನ್ನು ಮೋದಿಜಿಯವರಿಗೆ ಹೇಳಿದ್ದಾರೆ. ಹಂಗೇನೆ ಎಲ್ಲ ರಾಜಕೀಯದವರಿಗೆ ಕೂಡ ಮಾತನ್ನು ಹೇಳಿದ್ದಾರೆ. ಯಾಕೆಂದರೆ ಸ ತಿಮರೋಡಿ ಅವರು ಇವತ್ತು ಏನು ಮಾತಾಡ್ತಾರೆ ದಕ್ಷಿಣ ಕನ್ನಡದಲ್ಲಿ, ಅವ್ರಿಗೇನು ದೊಡ್ಡ ಹೆಸರು ಮಾಡಬೇಕಂತಲ್ಲ. ಅವರು ಒಂದು ಕ್ಷೇತ್ರ ಧರ್ಮ ಸಿಗುವಂಥ ಕ್ಷೇತ್ರದಲ್ಲಿ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಸಿಗದಿದ್ದರೆ ಮತ್ತೆ ಯಾರ ಹತ್ರ ಕೇಳುದು ಇನ್ನು? ಆ ಅಂಥ ಕ್ಷೇತ್ರದಲ್ಲಿ ಒಂದು ನ್ಯಾಯ ಸಿಗಬೇಕಲ್ಲ, ಧರ್ಮ ಧರ್ಮ ಕೊಡುವಂಥದ್ದು ಕ್ಷೇತ್ರ ಅದು. ಆ ಆ ಮಾತನ್ನು ನಾನು ಇವತ್ತು ಹೇಳ್ತಾ ಇದ್ದೇನೆ.
Darshan ಅವರೇ, ಕನ್ನಡ ಪಿಕ್ಚರ್ನ ಹೀರೋನವರೇ, ನಮಸ್ತೆ ನಿಮಗೆ. ನಾವು ದಕ್ಷಿಣ ಕನ್ನಡದಿಂದ ಮಾತಾಡ್ತಿದ್ದೇವೆ, ನಿಮ್ಮ ಅಭಿಮಾನಿಗಳು. ನಾವು ಏನು ವಿಚಾರ ಮಾತಾಡೋದಂದರೆ, ನಿಮ್ಮ ಜೀವನದ ಕತೆ, ನಿಮ್ಮ ಜೀವನದ ಕಷ್ಟದ ಕತೆಗಳನ್ನು ಎಲ್ಲ ಹೇಳಿದ್ರಿ. ನಿಮ್ಮ ತಾಯಿ ತಂದೆ ಹೇಗೆ ಇದ್ದರು ಮೊದಲು, ನೀವು ಚಿಕ್ಕಿರುವಾಗ ಹೇಗಿದ್ರಿ, ಮತ್ತು ಯಾವ ರೀತಿಯಿಂದ ನೀವು ಯಾವ ಕಷ್ಟದಿಂದ ಮೇಲೆ ಬಂದ್ರಿ, ಮಂಜುನಾಥ ದೇವರ ಕೃಪದಿಂದ ಬಂದಿದ್ರಿ, ಎಲ್ಲ ವಿಷಯಗಳನ್ನು ಹೇಳಿದ್ರಿ. ಇದು ಪ್ರತಿಯೊಂದು ಸಂಸಾರದಲ್ಲಿ ಪ್ರತಿಯೊಂದು ಮನೆಯಲ್ಲಿ ನಡೆಯುವಂಥ ಕತೆ. ಯಾಕೆಂದರೆ ಇದು ಎಲ್ಲರೂ ಜೀವನದಲ್ಲಿ ಕಷ್ಟದಲ್ಲೇ ಇರುವವರು. ಎಷ್ಟು ದೊಡ್ಡವನು ಇರಲಿ, ಬಡವನು ಇರಲಿ, ಎಲ್ಲರೂ ಇರಲಿ, ಕಷ್ಟಂತೂ ಎಲ್ಲರಿಗೂ ಇರುತ್ತದೆ. ಇದು ನಿಮ್ಮ ವಿಷಯಗಳನ್ನು ನೀವು ಹೇಳಿದ ವಿಷಯ ಎಲ್ಲ ಕರೆಕ್ಟೇ, ಆದರೆ ನಾವು ನಂಬ್ ನಂಬ್ಕೊಳ್ತೇವೆ. ಯಾಕೆಂದರೆ ದೇವರ ದಯೆ ಎಲ್ಲರಿಗೂ ಇರುತ್ತದೆ, ಪ್ರತಿಯೊಂದು ದೇವರ ದಯೆ ಇರುತ್ತದೆ. ನಿಮ್ಮ ಧರ್ಮಸ್ಥಳದಿರಲಿ, ಕಟೀಲುದಿರಲಿ, ರಾ ಪೊಳಲಿ ರಾಜರಾಜೇಶ್ವರದಿರಲಿ, ಹಾಗೆ ಬಪ್ಪನಾಡು ಕ್ಷೇತ್ರದಿರಲಿ, ಅಲ್ಲ ನಿಮ್ಮ ಕದಿರಿದು ಕ್ಷೇತ್ರದಿರಲಿ, ಪ್ರತಿಯೊಂದು ದೇವರದ್ದು ಒಂದು ಆಶೀರ್ವಾದ. ನಾವು ಸತ್ಯದಲ್ಲಿದ್ದರೆ, ಸತ್ಯದ ಮನಸ್ಸಲ್ಲಿದ್ದರೆ ನಮಗೆ ಯಾವತ್ತೂ ದೇವರು ಕೈ ಬಿಡುವುದಿಲ್ಲ. ಯಾವ ಮನುಷ್ಯನ ರೂಪದಲ್ಲಿ ಬಂದರೆ ಹೆಲ್ಪ್ ಮಾಡ್ತಾನೆ. ಈ ವಿಷಯ ಯಾಕೆ ನಮ್ಮ ಮನಸ್ಸಿನ ವಿಚಾರದ ಬೇಜಾರಿನ ಸಂಗತಿಯಲ್ಲಿ ಯಾಕೆ ಈ ವಿಷಯವನ್ನು ಮಾತಾಡಿದೆ ಅಂದರೆ, ಮೊನ್ನೆ ನೀವು ಬಂದ್ರಿ, ಅಲ್ಲಿ ಇರುವಂಥ ಎಲ್ಲ ಜನಗಳು ನೀವು ಬಂದಿರೋಂಥ ರಾಶಿ ಬಿದ್ದರು, ಬೊಬ್ಬೆ ಹಾಕಿದರು. Darshan ಅವರೇ, ನಮ್ಮ ಹಿಂದೂಗಳ ಜನಗಳಿಗೆ ಇನ್ನೂ ಕೂಡ ಅರ್ಥ ಆಗಲಿಲ್ಲ. Darshan ಅವರೇ, ಯಾಕೆ ಈ ವಿಷಯವನ್ನು ಹೇಳ್ತಾನೆ ಅಂದರೆ, ಒಂದು ವೇಳೆ ಧರ್ಮಸ್ಥಳ ಆ ಊರಿನಲ್ಲಿ ಒಂದು ಮುಸ್ಲಿಮ್ಸ್ ಧರ್ಮದ ಹೆಣ್ಣು ಮಗಳಿಗೆ ಒಂದು ವೇಳೆ ಅಂಥ ಸೌಜನ್ಯನಿಗೆ ಆದಂಥ ಅನ್ಯಾಯ ಆಗಿದ್ದರೆ ಅವರು ಸುಮ್ಮನೆ ಇರ್ತಾಯಿದ್ರು ಅವರ ಧರ್ಮದವರು. ಒಂದು ವೇಳೆ ಕ್ರಿಶ್ಚಿಯನ್ ಧರ್ಮದ ಹೆಣ್ಣು ಮಗಳಿಗೆ ಒಂದು ವೇಳೆ ಆ ಥರ ಸೌಜನ್ಯನಿಗೆ ಆಗಿದಂಥ ಅನ್ಯಾಯ ಆಗಿದ್ದರೆ ಅವರು ಸುಮ್ಮನೆ ಇರ್ತಾಯಿದ್ರ? ಇವತ್ತು ಅವರ ಜನಗಳೇ ನ್ಯಾಯ ಕೊಡಿಸ್ತಿದ್ರು, ಅವರೇ ನಿಂತು ನ್ಯಾಯ ಕೊಡಿಸ್ತಿದ್ರು ಇವತ್ತು. ಈಗ ಇಲ್ಲಿ ಏನಾಗಿದೆ ಅಂದರೆ, ನಮ್ಮ ದರ್ಶನ್ ಅವರೇ, ನಮ್ಮ ಧರ್ಮದಲ್ಲಿ ಏನಾಗಿದೆ ಅಂದರೆ, ಯಾರೂ ಈ ವಿಷಯದಲ್ಲಿ ಹೆಚ್ಚಿನವರು ನೂರರಲ್ಲಿ ತೊಂಬತ್ತು ಪರ್ಸೆಂಟು ಈ ವಿಷಯದಲ್ಲಿ ಮಾತಾಡಿದರೆ ಮತ್ತು ಆ ಹತ್ತು ಪರ್ಸೆಂಟ್ ನಮಗೇನು ಮಾಡಲಿಕ್ಕೆ ಉಂಟು, ನಮಗೇನಾಗಲಿಕ್ಕೆ ಉಂಟು ಅಂತ ಅವರು ತಿಳ್ಕೊಳ್ತಾರೆ. ಆದರೆ ಬೇರೆ ಧರ್ಮದಲ್ಲಿ ಹಾಗಲ್ಲ. ಅವರಿಗೆ ಯಾರಾದರೂ ಒಂದು ತಪ್ಪು ಮಾಡಿದ್ರೆ ಅದು ಒಳ್ಳೆಯ ವಿಷಯ. ಯಾರು ಧರ್ಮದವರು, ಯಾವ ಜಾತಿ ಧರ್ಮದವರು ಇರಲಿ, ಒಂದು ವೇಳೆ ಸತ್ಯದಲ್ಲಿ ಏನೋ ಒಂದು ಸತ್ಯದಲ್ಲಿ ಇರುವಾಗ, ಒಗ್ಗಟ್ಟಲ್ಲಿ ಇರುವಾಗ ಒಂದು ಸತ್ಯ ಮಾತಿದ್ದರೆ ಅದಕ್ಕೆ ನಾವು ಆ ಸ್ವರವನ್ನು ಎತ್ತಲಿಕ್ಕೆ ಯಾರು ಹೆದರಬೇಕಂತಿಲ್ಲ, ಯಾವ ಧರ್ಮದವನಾಗಲಿ. ಒಂದು ವೇಳೆ ಬೇರೆ ಧರ್ಮದವರಿಗೆ ಇಷ್ಟವರೆಗೆ, ಬೇರೆ ಧರ್ಮದ ಮಕ್ಕಳಿಗೆ ಆದರೆ ಇಷ್ಟವರೆಗೆ ನ್ಯಾಯ ಸಿಗುತ್ತಿತ್ತು. ಎಷ್ಟೇ ಜನ ಬಂದು ಮುಂದೆ ಬರ್ತಿದ್ದರು. ಕೆಲವು ನಮ್ಮ ಕೆಲವು ವಿಷಯಗಳನ್ನು ನಾವು ನೋಡಿದ್ದೇವೆ. ಒಂದು ಉಡುಪಿಯಲ್ಲಿ ಆಗಿದಂಥ ಚಿ ಘಟನೆ ನೋಡಿದ್ದೇವೆ. ಆ ಥರ ಆಗಬಾರ್ದಿತ್ತು, ಆದರೆ ಆ ಘಟನೆ ಆಗಿದ್ದಕ್ಕೆ ಪೊಲೀಸ್ನವರು ಕೂಡಲೇ ಒಂದೆರಡು ದಿವಸದಲ್ಲಿ ಹಿಡ್ಕೊಂಡು ಬಂದರು ಆ ಕಳ್ಳರನ್ನು. ಹಾಗೆಯೇ ಮೊನ್ನೆ ಬೆಂಗಳೂರಲ್ಲಿ ಒಂದು ವಿಷಯ ನಡೆದಿದೆ, ಒಬ್ಬ ಬತ್ತಿಗೀತೆ ಹಾಕಿ ಅವನನ್ನು ಯಾವ ರೀತಿಯಲ್ಲಿ ಅಂತ ಕೆಲವು ಒಳ್ಳೊಳ್ಳೆ ಕೆಲವು ಕೆಲಸವನ್ನು ಮಾಡಿದ್ದಾರೆ. ಆದರೆ ನಾವು ಈ ಸೌಜನ್ಯನ ವಿಷಯದಲ್ಲಿ ನಾವು ಎನ್ನಿಸಿದರೆ ಇಷ್ಟು ಜನ ಒಂದು ದೊಡ್ಡ ದೊಡ್ಡ ಚಾನೆಲ್ನವರಿದ್ದಾರೆ ಕರ್ನಾಟಕದಲ್ಲಿ, ಮತ್ತು ಎಮ್ ಎಲ್ ಎನವರು, ಸಂಬಂಧಪಟ್ಟವರು ಇಷ್ಟು ಜನ ಇದ್ದಾರೆ, ಯಾರೂ ಸ್ವರ ಧ್ವನಿ ಎತ್ತುವುದಿಲ್ಲ ಯಾಕೆ ಅಂತ ಹೇಳಿ ನಮಗೆ ಡೌಟು. ಯಾಕೆ ಸೌಜನ್ಯ ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದ್ದಕ್ಕೆ ಯಾವ ಕಾನೂನು ಡಿಪಾರ್ಟ್ಮೆಂಟ್ ಯಾರೂ ಇಲ್ಲ ಅದಕ್ಕೆ ಮುಂದೆ ಬರುವವರು? ಯಾಕೆ ಈ ವಿಷಯ ಮಾತಾಡೋದಿಲ್ಲ ಅಂತ ಹೇಳಿ ಬೇಜಾರಾಗ್ತುಂಟು. ಈ ದಕ್ಷಿಣ ಕನ್ನಡದ ಜನಗಳ ಮನಸ್ಸಿನ ವಿಚಾರ ಇದುವೇ. ಈ ಸಲ ಓಟು ಕೂಡ ನೋಡಿ, ಈ ಒಂದು ವಿಷಯದಲ್ಲಿ ಯಾವಾಗನೇ ಈ ಸೌಜನ್ಯ ಅಂತ ಹೆಣ್ಣು ಮಗಳಿಗೆ ನ್ಯಾಯ ಸಿಗುದಾದರೆ ಬಿ ಜೆ ಪಿನವರಿಗಾಗಲಿ, ಕಾಂಗ್ರೆಸ್ಸಿನವರಿಗಾಗಲಿ, ಜೆ ಡಿ ಎಸ್ಸಿನವರಿಗಾಗಲಿ ಇಷ್ಟು ಕಷ್ಟ ಆಗ್ತಿರಲಿಲ್ಲ ಈ ಸಲ ಓಟಿಗೆ. ಈ ಸಲ ಓಟಿಗೆ ತುಂಬ ಕಷ್ಟ ಇದೆ ನೋಡಿ ಅವರಿಗೆ. ಯಾರೆಲ್ಲ ಓಟಿಗೆ ನಿಂತಿದ್ದಾರೆ ಅವರಿಗೆ ಸ್ವಲ್ಪ ಕಷ್ಟ ಇದೆ. ಯಾಕೆಂದರೆ ಈ ಸತ್ಯದ ಹೋರಾಟದವ್ರು ಏನಂತಾರ ಆ ವಿಷಯಕ್ಕೆ ಓಟ್ ಹಾಕ್ತಾರೆ ಗ್ಯಾರಂಟಿ. ಅದೊಂದು ಈ ದಕ್ಷಿಣ ಕನ್ನಡದವ್ರ ಜನಗಳು ಫಸ್ಟಿಗೆ ಈ ಮಾತನ್ನು ಹೇಳ್ತಾ ಬರ್ತಾ ಇದ್ದಾರೆ, ನಾವು ಸೌಜನ್ಯನಿಗೆ ಯಾರು ನ್ಯಾಯ ಕೊಡಿಸ್ತಾರೆ ಅದಕ್ಕೆ ಓಟ್ ಹಾಕ್ತೇವೆ ಅಂತ. ಈ ವಿಷಯವನ್ನು ನಾವು ನಿಮ್ಮ ಹತ್ರ ಯಾಕೆ ಹೇಳಿದಂದರೆ, ನೀವು ಮೊನ್ನೆ ಬಂದ್ರಿ, ನಿಮ್ಮ ಮನೆಯ ಕಷ್ಟಗಳನ್ನು ಹೇಳಿದ್ರಿ, ನಾವೆಲ್ಲ ನಿಮ್ಮ ಅಭಿಮಾನಿಗಳು. ದಕ್ಷಿಣ ಕನ್ನಡ ನೀವು ಒಂದು ಮಾತು ಹೇಳಬೇಕಿತ್ತು, ನಾನಿವತ್ತು ಧರ್ಮಸ್ಥಳ ಕ್ಷೇತ್ರಕ್ಕೆ ಬಂದಿದ್ದೇನೆ, ನನ್ನ ಕಷ್ಟಗಳನ್ನು ಪರಿಹಾರ ಮಾಡಲಿಕ್ಕೆ, ನನ್ನ ಮೊದಲು ಹೇಗಿದ್ದೇವೆ ಕಷ್ಟದಲ್ಲಿ, ಅದಕ್ಕೆ ಈಗ ಕೂಡ ನಾನು ಬಂದಿದ್ದೇನೆ, ನಾನು ಮಂಜುನಾಥ ದೇವರ ಹತ್ರ ಪ್ರಾರ್ಥನೆ ಮಾಡಲಿಕ್ಕೆ ನಮ್ಮ ಕುಟುಂಬ ಸಂಸಾರಕ್ಕೆ ಅಂತ ಹೇಳಿ. ಆದರೆ ನಾನು ಒಂದು ವಿಷಯ ಹೇಳ್ತೇನೆ, ನನ್ನ ಅಭಿಮಾನಿಗಳಿಗೆ, ದಕ್ಷಿಣ ಕನ್ನಡದವರಿಗೆ ಒಂದು ಸ್ವಲ್ಪ ಅವರ ಮನಸ್ಸಲ್ಲಿ ಬೇಜಾರಲ್ಲಿ ಇದ್ದರೆ ಬೇರೆ ವಿಷಯದಲ್ಲಿ, ಆದರೆ ನಾನು ಯಾರ ವಿರುದ್ಧ ಮಾತಾಡೋದಲ್ಲ. ಆದರೆ ನಾನು ಒಂದು ವಿಷಯ ಹೇಳ್ತೇನೆ, ಈ ಕ್ಷೇತ್ರಕ್ಕೆ ಬಂದ ಮೇಲೆ ನನ್ನ ಮೇಲೆ ಯಾರೂ ತಪ್ಪು ತಿಳ್ಕೊಳ್ಬೇಡಿ. ಒಂದು ವೇಳೆ ನೀವು ಯಾರೆಲ್ಲ ಸೌಜನ್ಯನಿಗೆ ಸತ್ಯದ ಹೋರಾಟಕ್ಕೆ ನೀವೆಲ್ಲ ಇದ್ದೀರಾ, ನಿಮಗೆ ನಾವು ಆ ಹೆಣ್ಣು ಮಗಳಿಗೆ ನ್ಯಾಯ ಅಂತೂ ಸಿಗಲೇಬೇಕು ಅಂತ ಹೇಳಿ ನೀವು ಒಂದು ಪ್ರಾರ್ಥನೆ ಮಾಡಬೇಕಿತ್ತು ಅಲ್ಲಿ. ಎಂತೂ ನೀವು ದ ನಿಮಗೆ ವಿಷಯ ಗೊತ್ತಿದೆ, ಯಾಕೆಂದರೆ ಇಡೀ ಈಗ ದೊಡ್ಡ ದೊಡ್ಡ ಚಾನಲ್ನಲ್ಲಿ ಬರಲಿಲ್ಲ, ಓಕೆ, ಆದರೆ ಕೂಡ ಡಿಲ್ಲಿ ತನಕ ಹೋರಾಟ ಮಾಡಿ ಬಂದರು. ಅದು ಯೂಟ್ಯೂಬ್, ಚಿಕ್ಕ ಚಿಕ್ಕ ಯೂಟ್ಯೂಬಲ್ಲಿ ಎಲ್ಲ ಹೊರಗೆ ದೇಶ ತನಕ ಗೊತ್ತಾಗಿದೆ. ಆದರೆ ನೀವು ಒಂದು ಬೆಂಗಳೂರಲ್ಲಿ ಕರ್ ನಮ್ಮ ಕರ್ನಾಟಕದ ಒಳಗಡೆ ಇದ್ದು ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಈ ಸೌಜನ್ಯನ ಬಗ್ಗೆ, ಒಂದು ವೇಳೆ ನೀವು ಬಂದ ಮೇಲೆ ನೀವು ಈ ವಿಷಯ, ಯಾಕೆಂದರೆ ನೀವೊಂದು ಪಿಕ್ಚರ್ನಲ್ಲಿ ಒಂದು ಆ್ಯಕ್ಟಿಂಗ್ ಮಾಡುವಾಗ ಒಂದು ಹತ್ತು ಗುಂಡನವರು ಬಂದು ಒಂದು ಹೀರೋನಿಗೆ ಹೊಡೆಯುವಾಗ ಅವರನ್ನೆಲ್ಲ ಹೊಡೆದು ಇದು ಮಾಡ್ತೀರಿ, ಸೇಫ್ಟಿ ಕೊಡ್ತೀರಿ ಒಂದು ಹೆಣ್ಣು ಮಗಳಿಗೆ, ಹೀರೋನಿಗೆ. ಆದರೆ ಒಂದು ಸೌಜನ್ಯಗೆ ನಿಜವಾದಂಥ ಘಟನೆಗೆ ನೀವೊಂದು ಧ್ವನಿ ಎತ್ತಲಿಲ್ಲ ಅಂತ ಹೇಳಿ ಬೇಜಾರಿದೆ. ನೀವೊಂದು ನಿಮಗೆ ಗೊತ್ತಿದ್ದು ನೀವು ಧ್ವನಿ ಎತ್ ಆ ಪ್ಲೇಸಲ್ಲಿ ಬಂದು ಅಲ್ಲಿ ಆ ಕ್ಷೇತ್ರಕ್ಕೆ ಬಂದ ಮೇಲೆ ನೀವೊಂದು ಧ್ವನಿ ಎತ್ತಬೇಕಿತ್ತು. ನೀವು ಕಟೀಲಿಗೆ ಯಾಕೆ ಬರಲಿಲ್ಲ, ನೀವು ಸ ಪೊಳಲಿಗೆ ಯಾಕೆ ಬರಲಿಲ್ಲ? ಎಲ್ಲ ಕ್ಷೇತ್ರಕ್ಕೆ ಬರ್ಬೋದಿತ್ತಲ್ಲ, ಹಾಗಾದರೆ ಎಲ್ಲ ಕ್ಷೇತ್ರಕ್ಕೆ ಪ್ರವಾಸ ಮಾಡಿ ಹೋಗ್ಬೋದಿತ್ತು, ಬರೇ ಧರ್ಮಸ್ಥಳಕ್ಕೆ ಯಾಕೆ? ಇದರಲ್ಲಿ ಇದರಲ್ಲಿ ಜನಗಳು ಏನು ತಿಳ್ಕೊಳ್ತಾರಂದರೆ ಇದರಲ್ಲಿ ಜನಗಳು ಏನು ತಿಳ್ಕೊಳ್ತಾರಂದರೆ ಅದು ಈ ಮಂಗಳೂರಿಗೆ ಹೋಗುವಾಗ ಕೆಲವು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಪಿಕ್ಚರ್ನ ಹೀರೋನವ್ರದ್ದು ಮತ್ತು ಹೀರೋನವ್ರದ್ದೆಲ್ಲ. ಇದು ಕೆಲವು ಸರಿ ಸಾಬೂನು ತಗೊಳ್ಬೇಕಾದ್ರೆ ಬೇರೆ ಬೇರೆ ಕಂಪನಿನವರೆಲ್ಲ ಸಾಬೂನು ಇರ್ಬೋದು, ಸ್ಟ್ಯಾಂಪ್ದು ಇರ್ಬೋದು, ಚಿನ್ನದು ಆ ಆಭರಣದೆಲ್ಲ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಅದರಲ್ಲಿ ಒಂದೆಲ್ಲ ಹೀರೋನವರ ಫೋಟೋ ಹೀರೋಯಿನ್ನವರ ಫೋಟೋ ಹಾಕಿರ್ತಾರೆ. ಅದನ್ನು ಅಡ್ವರ್ಟೈಸ್ಮೆಂಟ್ ಕೊಟ್ಟಾಗೆ ಪಬ್ಲಿಕ್ಗೆ ಒಂದು ಇವರು ತಗೊಳ್ತಾರೆ, ಇವರು ಇವರೆಲ್ಲ ಅದನ್ನು ಯೂಸ್ ಮಾಡ್ತಾರೆ, ನಾವು ಕೂಡ ತಗೊಳ್ಳೋಣ ಅಂತೇಳಿ ಜನಗಳು ತಗೊಳ್ಳಿಕ್ಕೆ ಹೋಗ್ತಾರೆ ಆ ಕಂಪನಿದು ಸಾಬೂನಾಗಲಿ. ಈಗ ಏನಾಗಿದೆ ಅಂದರೆ, ನೀವೊಂದು ಅಲ್ಲಿ ಬಂದ ಮೇಲೆ ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟಂಗೆ ಈ ಕ್ಷೇತ್ರ ದರ್ಶನ್ ಅವರು ಬಂದಿದ್ದಾರೆ, ಅಷ್ಟು ಜನ ಸೇರಿದ್ದಾರೆ ಅಲ್ಲಿ ಕ್ಷೇತ್ರದಲ್ಲಿ ಅಂತೇಳಿ. ನಾವು ಕ್ಷೇತ್ರದ ಯಾವ ವಿರುದ್ಧ ಯಾರ ವಿರುದ್ಧ ಮಾತಾಡೋದಲ್ಲ, ಅಂದರೆ ಆದರೆ ಒಂದು ವಿಷಯ ಹೇಳೋದು, ಹನ್ನೆರಡು ವರ್ಷ ಆದರೆ ಕೂಡ ಒಂದು ಸೌಜನ್ಯನಿಗೆ ಆದಂಥ ಅತ್ಯಾಚಾರ ಮಾಡಿದಂಥ ಅನ್ಯಾಯ ಮಾಡಿದಂಥ ಕಳ್ಳರು ಇನ್ನೂ ಸಿಗಲಿಲ್ಲ ಅಂದರೆ ಎಷ್ಟೊಂದು ದಕ್ಷಿಣ ಕನ್ನಡದ ಜನಗಳು ಬೇಜಾರಲ್ಲಿದ್ದಾರೆ. ಅಂಥ ಟೈಮಲ್ಲಿ ನೀವು ಬಂದರೆ ಬೇಜಾರಿಲ್ಲ, ಆದರೆ ಒಂದು ಧ್ವನಿ ಅದರ ಎತ್ತಬೇಕಿತ್ತು ಸೌಜನ್ಯನ ಬಗ್ಗೆ ಅಂತ ಹೇಳಿ ನಾನು ಈ ಮಾತನ್ನು ಹೇಳ್ತಾ ಇದ್ದೇನೆ.